ಅತ್ಯಂತ ಅಚ್ಚುಕಟ್ಟಾಗಿ ಅದನ್ನ ಪಾಲನೆ ಮಾಡ್ತಕ್ಕಂಥದ್ದು ಯಾವಪ್ಪ ಅಂತಂದ್ರೆ ಅದು ಜೈನ ಧರ್ಮ. ಆ ಸತ್ಯದ ದಾರಿಯಲ್ಲಿ ನಡೆದು ಜೀವನ ಮುಕ್ತಿಗೆ ಅತ್ಯಂತ ರಹದಾರಿಯಾಗಿರ್ತಕ್ಕಂಥ ಧರ್ಮ ಅದು ಜೈನ ಧರ್ಮ ಅಂತ ಹೇಳಿ ಇವತ್ತು ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ನಾನು ಹೇಳಲಿಕ್ಕೆ ಬಯಸ್ತೀನಿ. ಆ ಒಂದು ನಿಟ್ಟಿನಲ್ಲಿ ಇವರೆಲ್ಲರೂ ಸೇರ್ಕೊಂಡು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮವನ್ನು ಮಾಡಿ ಸಮಾಜಕ್ಕೆ ಒಂದು ಸನ್ಮಾರ್ಗವನ್ನ ಸಿಗಬೇಕು, ಸಮಾಜ ಉದ್ಧಾರ ಆಗಬೇಕು, ಸಮಾಜ ಧರ್ಮದ ದಾರಿಯಲ್ಲಿ ನಡಿಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಂದಗಾಂವ್ ಗ್ರಾಮದ ಎಲ್ಲ ಸದ್ಭಕ್ತರು ಸೇರ್ಕೊಂಡು ಅನೇಕ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟು ಸಮಾಜ ಉದ್ಧಾರ ಆಗಲಿ ಅಂತ ಹೇಳಿ ಆ ಒಂದು ಸತ್ಕಾರ್ಯವನ್ನ ಮಾಡಿ ಇವತ್ತೆಲ್ಲ ಮಹಾಮುನಿಗಳನ್ನ ಕರೆಸಿ ಅವರ ಮುಖಾಂತರ ನಿಮಗೆ ಸನ್ಮಾರ್ಗವನ್ನು ತೋರಿಸಿ ಅವರಿಂದ ನಿಮಗೆ ಆಶೀರ್ವಾದವನ್ನು ಮಾಡಿ ನೀವು ಕೂಡ ಜೀವನದಲ್ಲಿ ಮುಕ್ತಿಯನ್ನ ಪಡ್ಕೊಳ್ಳಿ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥ ಎಲ್ಲ ನಂದಗಾಂವ್ ಗ್ರಾಮದ ಎಲ್ಲ ಸದ್ಭಕ್ತರಿಗೆ, ಹಿರಿಯರಿಗೆ, ಶ್ರಾವಕ ಶ್ರಾವಕರಿಗೆ ನಾನು ಕೋಟಿ ನಮನಗಳನ್ನ ಸಮರ್ಪಣೆ ಮಾಡಿ ಇವತ್ತು ವಿಶೇಷವಾಗಿ ನಂದಗಾಂವ್ ಗ್ರಾಮದಲ್ಲಿ ಪರಮ ಪೂಜ್ಯರು ಕೆಲವೊಂದು ನನಗೆ ಕಿವಿ ಮಾತುಗಳನ್ನು ಹೇಳಿದ್ದಾರೆ. ಅದನ್ನು ಅತ್ಯಂತ ಶಿರಸಾವಹಿಸಿ ಸರ್ಕಾರದಲ್ಲಿ ತಮ್ಮ ವಾದವನ್ನ ಅತ್ಯಂತ ನಿಷ್ಠೆಯಿಂದ ಮನ್ನಣೆಯನ್ನು ಮಾಡಿ ಅದಕ್ಕೆ ಒತ್ತು ಕೊಡುವಂತ ಕೆಲಸವನ್ನ ಖಂಡಿತವಾಗಿಯೂ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಾನು ಮಹಾಮುನಿಗಳಿಗೆ ಒಂದು ಅತ್ಯಂತ ಗೌರವದಿಂದ ಒಂದು ವಿನಂತಿ ಮಾಡ್ಕೋತೀನಿ. ಅದೇನಪ್ಪಾ ಅಂತಂದ್ರೆ, ಬಹುತೇಕ ಅಥಣಿ ಕ್ಷೇತ್ರದಲ್ಲಿ ಲಕ್ಷ್ಮಣ ಸವದಿ ಇಷ್ಟು ದೊಡ್ಡ ಮಟ್ಟಕ್ಕೆ ಏರಲಿಕ್ಕೆ ಅದು ಯಾರಾದರೂ ಒಂದು ಹೆಚ್ಚಿನ ಪಾಲಿದ್ರೆ ಅದು ಜೈನ ಸಮುದಾಯದ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದರಲ್ಲಿ ವಿಶೇಷವಾಗಿ ತಾವು ಹೇಳಿದಾಗೆ ಮೊನ್ನೆ ಸುಮಾರು ಇಪ್ಪತ್ತೈದು ವರ್ಷ ಒಂದು ಪಕ್ಷದಲ್ಲಿ ಇದ್ಕೊಂಡು ಆ ಪಕ್ಷವನ್ನ ಬಿಟ್ಟು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಬಂದಾಗ ನೂರಕ್ಕೆ ತೊಂಬತ್ತೈದು ಪ್ರತಿಶತ ಮತಗಳನ್ನು ಯಾವ ಸಮಾಜದವರು ಹಾಕಿದ್ರು ಅಂತಂದ್ರೆ ಅದು ಜೈನ ಸಮಾಜದವರು ಅಂತ ಹೇಳಿ ಇವತ್ತು ನಾನು ಹೆಮ್ಮೆಯಿಂದ ಈ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೀನಿ. ಅದಕ್ಕೆ ಸಮಾಜದ ಋಣ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾನು ಭರಿಸಿದ್ದಾರೆ. ಆದ್ರೆ ಪೂಜ್ಯರ ಸಾನ್ನಿಧ್ಯದಲ್ಲಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ನೀವು ಹರಿಸಿರ್ತಕ್ಕಂಥ ಋಣದ ಭಾರವನ್ನ ಇಡೀ ನನ್ನ ಜೀವನ ಪರ್ಯಂತ ನನ್ನ ಮೈಯಲ್ಲಿ ಒಂದು ಹನಿ ರಕ್ತ ಇರುವವರೆಗೆ ನಿಮ್ಮ ಸೇವೆ ಮಾಡಿದರೂ ಕೂಡ ನೀವು ಹರಿಸಿರ್ತಕ್ಕಂಥ ಋಣದ ಭಾರವನ್ನ ಅದನ್ನು ತೀರಿಸ್ಲಿಕ್ಕಾಗೋದಿಲ್ಲ. ಆದ್ರೆ ಶಕ್ತಿ ಮೀರಿ ಸಮಾಜದ ಸೇವೆಯನ್ನ ಮಾಡಿ ನೀವು ಹರಿಸಿರ್ತಕ್ಕಂಥ ಋಣದ ಭಾರದಲ್ಲಿ ನಾನು ಸ್ವಲ್ಪ ಆದ್ರೂ ಕೂಡ ಕಡಿಮೆ ಮಾಡ್ಕೋತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಅವರೇನು ಒಂದು ಎರಡು ಮೂರು ಪ್ರಮುಖವಾಗಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ನಮ್ಮ ಗಮನವನ್ನು ಸೆಳೆದಿದ್ದಾರೆ. ವಿಶೇಷವಾಗಿ ಜೈನ ಸಮುದಾಯಕ್ಕೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ನಿಗಮ ಆಗಬೇಕು. ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಅಲ್ಪಸಂಖ್ಯಾತರ ನಿಗಮ ಇದೆ. ಆ ಅಲ್ಪಸಂಖ್ಯಾತರಲ್ಲಿ ಸುಮಾರು ನಾಲ್ಕಾರು ಸಮುದಾಯಗಳು ಬರ್ತವೆ. ಆ ನಾಲ್ಕಾರು ಸಮುದಾಯಗಳು ಬರೋಣ ಇವತ್ತು ನ್ಯಾಯಸಮ್ಮತವಾಗಿ ನಿಮ್ಮ ಪಾಲಿಗೆ ಬರಬೇಕಾಗಿರ್ತಕ್ಕಂಥ ಸವಲತ್ತು ಮತ್ತು ಹಣ ಅದು ನ್ಯಾಯಸಮ್ಮತವಾಗಿ ಬರದೇ ಇರೋದ್ರಿಂದ ಇದನ್ನು ಪ್ರತ್ಯೇಕವಾಗಿ ಆದರೆ ಇದನ್ನ ಮಾಡುವುದಂತ ಸಂದರ್ಭ ಬಂದ್ರೆ ನಮಗೆ ನಿರ್ದಿಷ್ಟವಾಗಿರ್ತಕ್ಕಂಥ ಸವಲತ್ತುಗಳು ನಮ್ಮ ಸಮಾಜಕ್ಕೆ ಸಿಗುತ್ತಿದೆ ಅಂತಕ್ಕಂಥ ಒಂದು ಅಂತಃಕರಣದ ಭಾವವನ್ನ ಇವತ್ತು ನಮ್ಮ ಮುಂದೆ ವ್ಯಕ್ತಪಡಿಸಿದ್ದಾರೆ. ಅದನ್ನು ಖಂಡಿತವಾಗಿಯೂ ಈಗಾಗಲೇ ಸಮಾಜದ ಅನೇಕ ಹಿರಿಯರು ಬಂದು ಇದ್ರ ಬಗ್ಗೆ ಮನವಿಯನ್ನು ಕೂಡ ಅಥಣಿಯಲ್ಲಿ ಕೊಟ್ಟಿದ್ದಾರೆ. ಇದನ್ನು ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ, ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಈಗಾಗಲೇ ಅದನ್ನ ರವಾನೆಯನ್ನು ಮಾಡಿದ್ದೀನಿ. ಮುಂದಿನ ದಿನಮಾನದಲ್ಲಿ ಇನ್ನಷ್ಟು ಸರ್ಕಾರದಲ್ಲಿ ಒತ್ತಡವನ್ನು ಹಾಕೋದ್ರ ಮುಖಾಂತರ ಒಂದು ಪ್ರತ್ಯೇಕ ನಿಗಮವನ್ನು ಮಾಡಲಿಕ್ಕೆ ನನ್ನ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅದರ ಜೊತೆಗೆ ನಂದಗಾಂವ್ ಗ್ರಾಮ ಇರ್ಬೋದು, ಸಮಾಜದವರು ಎಲ್ಲಿ ಅಪೇಕ್ಷೆ ಪಡ್ತೀರಿ, ಒಂದು ಸಮಾಜದ ವತಿಯಿಂದ ಒಟ್ಟಾರೆ ಬಡವರಿಗೆ, ಸಾಮಾನ್ಯರಿಗೆ, ಮಧ್ಯಮ ವರ್ಗದವರಿಗೆ ಕಲ್ಯಾಣ ಕಾರ್ಯಗಳನ್ನು ಮಾಡಲಿಕ್ಕೆ ಒಂದು ಕಲ್ಯಾಣ ಮಂಟಪ ಬೇಕು ಅಂತಕ್ಕಂಥದ್ದು ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ರಿ. ಖಂಡಿತವಾಗಿಯೂ ನನ್ನ ಅವಧಿ ಒಳಗ ಅದನ್ನ ಮಾಡೋದ್ರ ಜೊತೆಗೆ ತಮ್ಮ ಅಮೃತ ಹಸ್ತದಿಂದನೇ ಅದನ್ನು ಉದ್ಘಾಟನೆ ಮಾಡುವಂತಹ ಕೆಲಸ ನಾವೆಲ್ಲರೂ ಸಮಾಜದವರು ಸೇರಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡಿ ಆ ಕೆಲಸಕ್ಕೆ ಚಾಲನೆಯನ್ನ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಂದಗಾಂವ್ ಗ್ರಾಮದಲ್ಲಿ ಪಂಚಕಲ್ಯಾಣ ಮಹಾಮಹೋತ್ಸವದಲ್ಲಿ ನನ್ನನ್ನು ಕೂಡ ಕರೆಸಿಕೊಂಡು ಪರಮ ಪೂಜ್ಯರ ಆಶೀರ್ವಾದವನ್ನು ಕೊಡಿಸೋದ್ರ ಜೊತೆಗೆ ನನ್ನನ್ನು ಕೂಡ ಈ ಸಂದರ್ಭದಲ್ಲಿ ಗೌರವಿಸಿ ನನಗೆ ಆಭಾರವನ್ನು ಮಾಡೋದ್ರ ಜೊತೆಗೆ ಇವತ್ತೇನು ತಾವು ಕಾರ್ಯಗಳನ್ನು ಮಾಡಿದಿರಿ, ಇದಕ್ಕೆ ನಾನು ಋಣಿಯಾಗಿದ್ದೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಕರೆಗೆ ಬಂದು ನಾನು ಈ ಸಂದರ್ಭದಲ್ಲಿ ಎರಡು ವಿಚಾರಗಳನ್ನು ಹಂಚಿಕೊಳ್ಳಿಕ್ಕೂ ಕೂಡ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ ಮತ್ತು ಕಾರ್ಯಕ್ರಮದ ಸಂಘಟಕರಿಗೆ ಮತ್ತೊಮ್ಮೆ ನಾನು ಧನ್ಯವಾದವನ್ನು ಅರ್ಪಣೆ ಮಾಡಿ ನನ್ನ ಎರಡು ತೊದಲು ನುಡಿಗಳನ್ನ ಪರಮ ಪೂಜ್ಯರ ಪಾದಕ್ಕೆ ಅರ್ಪಣೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಜಿನೇಂದ್ರ.